ರಾಜ್ಯಕ್ಕೆ ಚುನಾವಣಾ ಚಾಣಕ್ಯ ಅಮಿತ್ ಶಾ ಎಂಟ್ರಿ ಕೊಟ್ಟಿದ್ದಾರೆ. ಡಿಕೆ ಬ್ರದರ್ಸ್ ತವರಿನಿಂದಲೇ ಎಲೆಕ್ಷನ್ ರಣಕಹಳೆ. ಇವತ್ತು ರಾತ್ರಿ ಬೆಂಗಳೂರಿಗೆ ಅಮಿತ್ ಶಾ ಬರೋರಿದ್ದಾರೆ. ನಾಳೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅಮಿತ್ ಶಾ ಭಾಗಿಯಾಗ್ತಾರೆ. ಡಿಕೆ ಬ್ರದರ್ಸ್ ತವರಿನಿಂದಲೇ ಬಿಜೆಪಿ ಚಾಣಕ್ಯನ ಎಲೆಕ್ಷನ್ ಕಹಳೆ. ಸರಣಿ ಸಭೆ ಸಮಾವೇಶದಲ್ಲಿ ಚಾಣಕ್ಯ ಭಾಗಿಯಾಗ್ತಾರೆ. ಇವತ್ತು ರಾತ್ರಿ ಹನ್ನೊಂದು ಗಂಟೆ ಹೊತ್ತಿಗೆ ಬೆಂಗಳೂರಿಗೆ ಬರ್ತಾರೆ. ಹೋಟೆಲ್ ತಾಜ್ ವೆಸ್ಟ್ ಎಂಡ್ ನಲ್ಲಿ ಅಮಿತ್ ಶಾ ವಾಸ್ತವ್ಯ ಹೂಡ್ತಾರೆ. ನಾಳೆ ದಿನ ಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಡಿಕೆ ಬ್ರದರ್ಸ್ ಅಖಾಡದಿಂದಲೇ ಚುನಾವಣಾ ಕಹಳೆ ಮೊಳಗಿಸೋದಕ್ಕೆ ರೆಡಿಯಾಗಿದ್ದಾರೆ. ಪ್ರಶಾಂತ್, ಶತಾಯಗತಾಯ ಹೆಚ್ಚಿನ ಸ್ಥಾನಗಳು ಈ ಬಾರಿ ಕರ್ನಾಟಕದಿಂದ ಬಿಜೆಪಿಗೆ ಬರಬೇಕು. ಈಗ ಇರುವಂತಹ ಸೀಟ್ಗಳನ್ನು ಉಳಿಸ್ಕೊಳ್ಬೇಕಾಗಿದೆ, ಜೊತೆಗೆ ಜೆ ಡಿ ಎಸ್ಗೂ ಸೀಟ್ ಬರಬೇಕಾಗಿದೆ. ಚುನಾವಣಾ ಚಾಣಕ್ಯ ಹಳೆ ಮೈಸೂರು ಭಾಗದಿಂದ ಚುನಾವಣೆ ಆರಂಭಿಸ್ತಾ ಇದ್ದಾರೆ.
ಭವನ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲೇನು ಇಪ್ಪತ್ತೈದು ಸ್ಥಾನ ಬಂದಿತ್ತು. ಅದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಮೈತ್ರಿಯ ಕಾರಣದಿಂದ ಬಿ ಜೆ ಪಿಗೆ ಒಂದು ಎಂಟ್ರಿ ಹಳೆ ಮೈಸೂರು ಭಾಗದಲ್ಲಿ ಸಿಕ್ಕಿತ್ತು. ನಂತರದ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಮೂರು ಪರ್ಸೆಂಟ್ ಹೆಚ್ಚಿಗೆ ಓಟನ್ನು ಹಳೆ ಮೈಸೂರಿನಲ್ಲಿ ಪಡೀತು, ಕಾಂಗ್ರೆಸ್ ಐದು ಪರ್ಸೆಂಟ್ ಹೆಚ್ಚಿಗೆ ಓಟನ್ನು ಪಡೀತು, ಎಂಟು ಪರ್ಸೆಂಟ್ ಕಳ್ಕೊಂಡು ಜೆ ಡಿ ಎಸ್ ಹೀನಾಯ ಸೋಲನ್ನು ಅನುಭವಿಸ್ತು.
ಹ್ಮ್
ಬಿ ಜೆ ಪಿ ಕೂಡ ರಾಜ್ಯದಲ್ಲಿ ಒಂದು ಹೀನಾಯ ಸೋಲನ್ನು ಅನುಭವಿಸಿದ ನಂತರ ಕಾಂಗ್ರೆಸ್ಸನ್ನು ತಡೆಯುವುದಕ್ಕಾಗಿ, ಅದರಲ್ಲೂ ಡಿ ಕೆ ಶಿವಕುಮಾರರ ವೇಗವನ್ನು ನಿಯಂತ್ರಣ ಮಾಡೋದಕ್ಕಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಬಂದಿದ್ದೇವೆ ಅನ್ನೋದರಲ್ಲಿ ಏನು ಎರಡು ಮಾತಿಲ್ಲ.
ಅನುಭವಿಸ್ತು.
ಯಾಕಂದರೆ ಒಕ್ಕಲಿಗರ ಮತಗಳನ್ನು ಏನು ಡಿ ಕೆ ಶಿವಕುಮಾರ್ ಪಡೆದರು ವಿಧಾನಸಭಾ ಚುನಾವಣೆಯಲ್ಲಿ, ಅದನ್ನೇ ಲೋಕಸಭಾ ಚುನಾವಣೆಯಲ್ಲಿ ಪುನರಾವರ್ತನೆ ಆದರೆ
ಹ್ಮ್
Congress will start from seven to eight seats.
ಹ್ಮ್
ಅಂದರೆ ಕಾಂಗ್ರೆಸ್ಸಿಗೆ ಒಟ್ಟಾರೆ ಏಳೆಂಟು ಸೀಟ್ ಪಡಿಬೋದು ಅನ್ನುವ ಒಟ್ಟಾರೆ ಪರ್ಸೆಪ್ಷನ್ ಇದ್ದಾಗ ನೀವು ಹಳೆ ಮೈಸೂರು ಭಾಗದಲ್ಲೇ ಹನ್ನೊಂದರಲ್ಲಿ ನಿಮ್ಗೆ ಆರು ಏಳು ಸ್ಥಾನಗಳು ದೊರೆತು ಬಿಟ್ಟರೆ ಕಾಂಗ್ರೆಸ್ ಟ್ಯಾಲಿ ಹನ್ನೊಂದು ಹನ್ನೆರಡು ಹದಿಮೂರರವರೆಗೆ ಹೋಗ್ಬೋದು ಅಂತಕ್ಕಂಥ ಆತಂಕದಲ್ಲಿ B J P J D S ಜೊತೆ ಮೈತ್ರಿ ಮಾಡ್ಕೊಳ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ತು.
ಹ್ಮ್ ಹ್ಮ್
ಜೆ ಡಿ ಎಸ್ ಕೂಡ ಅದನ್ನು ಪ್ರತಿಸ್ಪಂದನೆ ಕೊಡ್ತು. ಯಾಕಂದರೆ ಜೆ ಡಿ ಎಸ್ಗೆ ಹತ್ತೊಂಬತ್ತು ಶಾಸಕರ ಬಲ ಮಾತ್ರ ಇರುವಾಗ ಯಾವುದೇ ಕ್ಷಣದಲ್ಲೂ ಡಿ ಕೆ ಶಿವಕುಮಾರ್ ಶಾಸಕರನ್ನು ಸೆಳೀಬಹುದು ಅಂತಕ್ಕಂಥ ಆತಂಕ ಜೆ ಡಿ ಎಸ್ಗಿತ್ತು. ಆ ಕಾರಣದಿಂದ ಒಂದು ರಾಷ್ಟ್ರೀಯ ಪಕ್ಷ ಬೇಕು,
ಹ್ಮ್
ಎಲ್ಲೋ ಒಂದು ಕಡೆ ಅಧಿಕಾರದ ಒಂದು ಸಣ್ಣ ಒಂದು ಆಸೆ ಆದರೂ ಚಿಗುರೊಡೆದರೆ ಮಾತ್ರ ಕಾರ್ಯಕರ್ತರಲ್ಲೊಂದು ಉತ್ಸಾಹ ಬರುತ್ತೆ ಅನ್ನೋದು ಕೂಡ ದೇವೇಗೌಡರ ಕುಟುಂಬ ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಳ್ಳಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ.
ಹ್ಮ್
ಡಿ ಕೆ ಶಿವಕುಮಾರರ ಅರ್ಧ ಬಲ ಇರೋದು ಡಿ ಕೆ ಸುರೇಶರಲ್ಲಿ.
ಹ್ಮ್ ಹ್ಮ್
ಈಗ ಹೇಗೆ ಸಿದ್ದರಾಮಯ್ಯ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಾದಾಮಿಗೆ ಹೋದರು, ಚಾಮುಂಡೇಶ್ವರಿಗೆ ನಿಂತರು, ಯತೀಂದ್ರರನ್ನು ನಿಲ್ಲಿಸಿದರು. ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸೋಲಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಗೊತ್ತಾದ ತಕ್ಷಣ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಒಂದು ಕ್ಯಾಲ್ಕುಲೇಷನನ್ನು ಶುರು ಮಾಡಿದರು. ಅದೇ ರೀತಿ ಈ ಬಾರಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಒಂದು ವೇಳೆ ಅವರ ಬಲವನ್ನು ಕುಗ್ಗಿಸ್ಬೇಕಾದ್ರೆ ಡಿ ಕೆ ಸುರೇಶ್ರಿಗೆ ಚಾಲೆಂಜ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಡಾಕ್ಟರ್ ಮಂಜುನಾಥರನ್ನು ಕರ್ಕೊಂಡು ಬರಲಾಯಿತು. ನೀವು ಯಾವತ್ತಾದರೂ ಕೇಳಿದ್ರೆ ಇಲ್ಲ ದೇವೇಗೌಡರ ಹಳಿಯವರು ಬಂದು ಬಿ ಜೆ ಪಿ ಟಿಕೆಟ್ ಮೇಲೆ ಚುನಾವಣೆ ನಿಂತ್ಕೊಳ್ತಾರೆ ಅಂತಕ್ಕಂಥದ್ದು. ಅಂದರೆ ಡಿ ಕೆ ಸುರೇಶ್ರನ್ನು ಮಣಿಸ್ಲಿಕ್ಕೆ Manjunath J D S ticket ಮೇಲೆ ನಿಂತರೆ ಅರ್ಬನ್ ಬೆಂಗಳೂರು ಕಾನ್ಸ್ಟಿಟ್ಯೂನ್ಸಿಗಳೇನಿವೆ, ಈಗ ನಿಮ್ಗೆ ಸುಮಾರು ಅತ್ಯಂತ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಅದು ಬೆಂಗಳೂರು ಗ್ರಾಮಾಂತರ.
ಹ್ಮ್ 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 ಹ್ಮ್
ಕುಣಿಗಲ್ಲಿದೆ, ಆನೇಕಲ್ಲಿದೆ, ಅಂದರೆ ಒಂದು ಎಲ್ಲು ಕುಣಿಗಲ್ಲು ಎಲ್ಲಿ ಆನೇಕಲ್ಲಿದೆ, ಬೆಂಗಳೂರು ದಕ್ಷಿಣ ಇದೆ, ರಾಜರಾಜೇಶ್ವರಿ ನಗರ ಇದೆ.
ಹ್ಮ್ ಆನೇಕಲ್ಲು, ರಾಜರಾಜೇಶ್ವರಿ ನಗರ,
ಇನ್ನು ನಿಮಗೆ ರಾಮನಗರ ಜಿಲ್ಲೆಯ ರಾಮನಗರ, ಮಾಗಡಿ, ಚನ್ನಪಟ್ಟಣ, ಕನಕಪುರ, ಈ ನಾಲ್ಕು ತಾಲೂಕುಗಳಿವೆ.
ಚನ್ನಪಟ್ಟಣ, ಕನಕಪುರ.
ಅಂಥ ಒಂದು ದೊಡ್ಡ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಪರ್ಸೆಪ್ಷನ್ ಡೆವಲಪ್ ಮಾಡಬೇಕು ಅಂತಂದರೆ doctor Manjunath B J P ticket ಮೇಲೆ ನಿಂತಾಗ ನಮಗೆ ಲಾಭ ಆಗುತ್ತೆ ಅನ್ನೋದು ಬಿ ಜೆ ಪಿ ಒಂದು ಲೆಕ್ಕಾಚಾರದ ಮೇಲೆ ಡಾಕ್ಟರ್ ಮಂಜುನಾಥ್ರಿಗೆ ಟಿಕೆಟ್ ಕೊಟ್ಟಿದೆ. ಅಂದರೆ ಅಲ್ಲಿ ಜೆ ಡಿ ಎಸ್ನ ಕಾರ್ಯಕರ್ತರು ಕೂಡ ನಮ್ಮ ಕುಟುಂಬ, ದೇವೇಗೌಡರ ಕುಟುಂಬದವರು ಅನ್ನೋ ಕಾರಣಕ್ಕೋಸ್ಕರ ಕೆಲಸ ಮಾಡ್ತಾರೆ. ಇಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ನಮ್ಮ ಕ್ಯಾಂಡಿಡೇಟ್, ನಮ್ಮ ಚಿಹ್ನೆ ಅನ್ನೋದು ಕೆಲಸ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಡಾಕ್ಟರ್ ಮಂಜುನಾಥರನ್ನು ಕ್ಯಾಂಡಿಡೇಟ್ ಮಾಡ್ತು. ಅದು ಮಂಜುನಾಥ್ರಿಗೆ ಒಂದು ಕ್ರೆಡೆನ್ಷಿಯಲ್ಸ್ ಇದೆ.
ಹೌದು.
D K Suresh is a street fighter, is a good strategist.
hmm Hmm hmm
Doctor ಮಂಜುನಾಥ್ರಿಗೆ ರಾಜಕಾರಣ ಗೊತ್ತಿಲ್ಲದೆ ಇರಬಹುದು, ಆದರೆ ಸಾರ್ವಜನಿಕ ಜೀವನದಲ್ಲಿ ಒಂದು ಒಳ್ಳೆಯ ಹೆಸರಿದೆ. ಹೃದಯ ರೋಗ ತಜ್ಞ, ಲಕ್ಷಾಂತರ ಜನರಿಗೆ ಹೃದಯದ ಚಿಕಿತ್ಸೆಯನ್ನು ಉಚಿತವಾಗಿ ಮಾಡಿಕೊಟ್ಟಿರ್ತಕ್ಕಂಥ ಜಯದೇವ ಆಸ್ಪತ್ರೆಯ ಸುದೀರ್ಘಾವಧಿಯ ನಿರ್ದೇಶಕರಾಗಿದ್ದರು.
ಹ್ಮ್ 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 ಶಸ್ತ್ರಚಿಕಿತ್ಸೆ ಮಾಡಿ. ಹ್ಮ್ ಹ್ಮ್ ಹ್ಮ್
ಈಗ ಅಮಿತ್ ಶಾ ಬಂದು ಅದೇ ಚನ್ನಪಟ್ಟಣದಲ್ಲಿ ರೋಡ್ ಶೋ ಮಾಡಿ ತಮ್ಮ ಕರ್ನಾಟಕದ ಚುನಾವಣಾ ಪ್ರಚಾರವನ್ನು ಆರಂಭಿಸ್ತಾ ಇರ್ತಕ್ಕಂಥದ್ದು ವೆರಿ ಸಿಗ್ನಿಫಿಕೆಂಟ್ ಡೆವಲಪ್ಮೆಂಟ್ ಅಂತ ನನಗನ್ಸುತ್ತೆ.
ಹ್ಮ್
ಯಾಕಂದರೆ ಅಮಿತ್ ಶಾ ಬಂದಾಗ ನಿಶ್ಚ ನೋಡಿ, Amit Shah is a good, always a better strategist in national politics ಅಲ್ವಾ?
hmm ಹೌದು
ಇವತ್ತಿನ ವರ್ತಮಾನದ ಸಂದರ್ಭದಲ್ಲಿ ಅವರ ಸ್ಟ್ರಾಟಜಿಗಳು, ಆದರೆ ಅವರ ಸ್ಟ್ರಾಟಜಿಗಳು ಕರ್ನಾಟಕದಲ್ಲಿ ವರ್ಕ್ ಆಗಿಲ್ಲ.
ಕರೆಕ್ಟ್.
ಸೊ ಈ ಲೋಕಸಭಾ ಚುನಾವಣೆಯಲ್ಲಿ ಅವರ ಸ್ಟ್ರಾಟಜಿಗಳು ಎಷ್ಟು ವರ್ಕ್ ಆಗ್ತವೆ? ಈ ಕಳೆದ ಬಾರಿ ಒಂದು ಸ್ಟ್ರಾಟಜಿ ಮಾಡಿದರು, ಅಶೋಕರನ್ನು ಒಯ್ದು ಕನಕಪುರಕ್ಕೆ ನಿಲ್ಲಿಸಿದರು, ಏನೂ ವರ್ಕ್ ಆಗಲಿಲ್ಲ. ಸೋಮಣ್ಣ ಅವರನ್ನು ಒಯ್ದು ವರುಣಕ್ಕೆ ನಿಲ್ಲಿಸಿದರು, ಯಾವುದೇ ಪರಿಣಾಮ ಬೀಳಲಿಲ್ಲ.
ಸೋಮಣ್ಣ
ಉಲ್ಟಾ ಸೋಮಣ್ಣನವರು ಚಾಮರಾಜನಗರದಲ್ಲಿ ಸೋತೋದ್ರು.
ಎರಡೂ ಸೋತ್ರು.
ಹಾಗಾಗಿ ನನಗನ್ಸುತ್ತೆ ಈ ಬಾರಿ ಅಮಿತ್ ಶಾ ಅವರೇನು ಬರ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಅವರ ಸ್ಟ್ರಾಟಜಿಗಳು ವರ್ಕೌಟ್ ಆಗುತ್ತಾ?
ಲೋಕಸಭಾ ಎಲೆಕ್ಷನ್ನಲ್ಲಿ workout ಆಗುತ್ತಾ?
B J P J D ಎಸ್ನ ಮೈತ್ರಿಯ ಸ್ಟ್ರಾಟಜಿ ಮಾಡಿದ್ದೇ ಅಮಿತ್ ಶಾ ಅವರು. ಕರ್ನಾಟಕದ ನಾಯಕರನ್ನೇನು ವಿಶ್ವಾಸಕ್ಕೆ ತೆಗೆದುಕೊಂಡಿರಲಿಲ್ಲ. ನೇರವಾಗಿ ದೇವೇಗೌಡರು, ಮೋದಿ ಮತ್ತು ಕುಮಾರಸ್ವಾಮಿ, ಅಮಿತ್ ಶಾ ನಡುವೆ ಮಾತುಕತೆ ನಡೆದು ಮೈತ್ರಿಯಾಗಿದೆ. ಈ ಸ್ಟ್ರಾಟಜಿ ವರ್ಕ್ ಆಗತ್ತಾ? ಈ ಮೈತ್ರಿ ವರ್ಕ್ ಆಗತ್ತಾ? ಅಮಿತ್ ಶಾ ಅವರ ಇಪ್ಪತ್ತ್ಮೂರರ ಸ್ಟ್ರಾಟಜಿಗಳು ಸಂಪೂರ್ಣವಾಗಿ ತಲೆ ಕೆಳಗಾಗಿದೆ.
ಇಪ್ಪತ್ನಾಲ್ಕು ಏನು ಮಾಡುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ.
ಇಪ್ಪತ್ನಾಲ್ಕು ಏನಾಗತ್ತೆ
ಆ್ಯಂಡ್ ಬೆಂಗಳೂರು ಗ್ರಾಮಾಂತರ ಇಂಟ್ರೆಸ್ಟಿಂಗ್ ಕ್ಷೇತ್ರ ಆಗಿ ಪರಿವರ್ತನೆ ಆಗಿದೆ. ಇಲ್ಲಾಂದರೆ ಒನ್ ಸೈಡೆಡ್ ಯೂಶಲಿ ಆಗಿರ್ತಾ ಇತ್ತು. ಡಿ ಕೆ ಸುರೇಶ್ ಅವರು ಅಖಾಡದಲ್ಲಿ ಬಹಳ ಸ್ಟ್ರಾಂಗ್ ಆಗಿರ್ತಾ ಇದ್ರು. ಮಂಜುನಾಥ್ ಅವರ ಎಂಟ್ರಿ
ಅಲ್ಲ, ಇಡೀ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅತ್ಯಂತ ಕುತೂಹಲ ಇರುವ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ಗ್ರಾಮಾಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ suvarna News.